ಈ ಒಂದು ಟ್ರ್ಯಾಕ್ಟರ್ ಟ್ರೈಲರ್ ಜಗ್ಗುವ ಸ- ಜಗ್ಗಿಸುವ ಸ್ಪರ್ಧೆಗೆ ಮೊದಲನೇದಾಗಿ ದಾನಿಗಳಾದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಆಕಾಂಕ್ಷಿ ಶ್ರೀಯುತ ಜೆಡಿಎಸ್ ಹಾನಗಲ್ ತಾಲೂಕು ಅಧ್ಯಕ್ಷರು ಹಾಗೂ ಮೈತ್ರಿ ಪಕ್ಷದ ಆಕಾಂಕ್ಷಿ ಅಭ್ಯರ್ಥಿಗಳಾದಂತಹ ವಿಧಾನಸಭಾ ಕ್ಷೇತ್ರದ ಆಕಾಂಕ್ಷಿಗಳು ಆದಂತಹ ಶ್ರೀಯುತ ರಾಮನಗೌಡ ಬಸನಗೌಡ ಪಾಟೀಲ್ ಇವರು ಹತ್ತು ಸಾವಿರದ ಒಂದು ದೇಣಿಗೆಯನ್ನು ಕೊಟ್ಟಿರುತ್ತಾರೆ. ಅದೇ ರೀತಿಯಾಗಿ ಅದೇ ಮೊದಲನೇ ಬಹುಮಾನ ಆಗಿದ್ದು ಅವರಿಗೆ ಊರಿನ ಹಾಗೂ ಎಲ್ಲ ನಾಗರಿಕರ ಪರವಾಗಿ ಧನ್ಯವಾದಗಳನ್ನು ಕೋರುತ್ತೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮೂರು ಟ್ರೋಫಿಗಳನ್ನು ಕೊಟ್ಟಂತಹ ಶ್ರೀಕಾಂತ್ ವಾಯ್ ತಳವಾರ್ ಅವರಿಗೂ ಕೂಡ ಧನ್ಯವಾದಗಳನ್ನು ಕೋರುತ್ತಾ, ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ನಾಗರಿಕರು.